ಕರ್ಮಕ್ಕೆ ಸಹಾಯವಾಗುವ ಧನ್ಯರಿಗೆ ಕಲ್ಯಾದಿ ದೈತ್ಯರ ಪುಣ್ಯ ಫಲಗಳ ನೀವ ದಿವಿಜರ ಪಾಪ ಕರ್ಮ ಫಲ. ಅನ್ಯ ಕರ್ಮವ ಮಾಳ್ಪರಿಗೆ ಅನುಗುಣ್ಯ ಜನರಿಗೆ ಕೊಡುವ ಬಹು ಕಾರುಣ್ಯ ಸಾಗರ ನೀ ತೆರದಿ ಭಕ್ತರನು ಸಂತೈಪ.
ಸುಖಾವಸಾನೇ ಇದಮೇವ ಸಾರಂ ದುಃಖಾವಸಾನೇ ಇದಮೇವ ಜ್ಞೇಯಂ ದೇಹಾವಸಾನೇ ಇದಮೇವ ಜಾಪ್ಯಂ ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 14. ಪುಣ್ಯಕರ್ಮಕ್ಕೆ ಸಹಾಯವಾಗುವ ಧನ್ಯರಿಗೆ ಕಲ್ಯಾದಿ ದೈತ್ಯರ ಪುಣ್ಯ ಫಲಗಳ ನೀವ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಪಾಪ ಪುಣ್ಯ ಕರ್ಮಗಳ ವಿನಿಮಯಗಳ ವಿಚಾರವನ್ನು ತಿಳಿಸ್ತಾರೆ. ಸಜ್ಜನರು ಮಾಡುವ ಸತ್ಕರ್ಮ ರೂಪವಾದ ಪುಣ್ಯ ಕಾರ್ಯಗಳಿಗೆ ಸಹಾಯ ಮಾಡುವ ದೇವತಾವರ್ಗ ಮತ್ತು ಇತರ ಮುಕ್ತಿಯೋಗ್ಯ ಚೇತನರು ಧನ್ಯರೆನಿಸುವರು. ಅವರೇ ಪುಣ್ಯಾತ್ಮರು, ಮಂಗಳಾತ್ಮರು. ಅವರ ಕಲ್ಯಾದಿ ತಮೋಯೋಗ್ಯರ ಸ್ವರೂಪವೇ ಪಾಪಸ್ವರೂಪ. ಆದರೆ ಅವರ ಸ್ವರೂಪಕ್ಕೆ ಆವರ್ಕವಾಗಿರುವ ಅನಾದಿ ಲಿಂಗ ದೇಹದಲ್ಲಿ ಸ್ವರೂಪ ಧರ್ಮಕ್ಕೆ ಅನುಗುಣವಾದ ಅನ್ಯವಾದ ಸತ್ವಗುಣಾತ್ಮಕ ಕರ್ಮ ಬೀಜಗಳಿರುವವು. ಆ ಕರ್ಮಗಳಲ್ಲಿ ಶ್ರೀಹರಿಯು ಅಂತರ್ಗತನಾಗಿದ್ದು ಆ ಪ್ರಾಕೃತ ಸಗುಣ ಪ್ರಾಚುರ್ಯಗೊಳಿಸುವನು. ಆದ್ದರಿಂದ ಪುಣ್ಯಕರ್ಮವು ಅಭಿವ್ಯಕ್ತವಾಗಿ ತಜ್ಜನಿತ ಪುಣ್ಯ ಫಲ ಪ್ರಾಪ್ತವಾಗುವುದು. ಆದರೆ ತಮೋಯೋಗ್ಯರಾದ ಕಲ್ಯಾದಿ ದೈತ್ಯರಿಗೆ ಈ ಪುಣ್ಯ ಫಲದಿಂದ ಲೋಕಕ್ಕೆ ಹಾನಿಯೇ ಹೊರತು ಕ್ಷೇಮದಾಯಕವಲ್ಲ. ಅದು ಅವರಿಗೆ ಸರ್ವಥಾ ಸಲ್ಲತಕ್ಕದ್ದಲ್ಲ. ಅಚಿಂತ್ಯ ಅದ್ಭುತ ಚರಿತನಾದ ಶ್ರೀ ಪರಮಾತ್ಮನು ಕಲ್ಯಾದಿಗಳ ಈ ಪುಣ್ಯ ಫಲವನ್ನು ಅವರಿಂದ ತೆಗೆದು ಸತ್ಕರ್ಮಕ್ಕೆ ಸಹಾಯಕರಾಗುವ ಪುಣ್ಯಾತ್ಮರಿಗೆ ನೀಡುವನು. ಇದರಿಂದ ಶ್ರೀಹರಿಗೆ ವೈಷಮ್ಯವೆಂಬ ದೋಷವು ತಟ್ಟುವುದಿಲ್ಲ. ಆಯಾಯ ಜೀವರ ಅನಾದಿ ಸ್ವರೂಪಕ್ಕನುಗುಣವಾಗಿ ಕರ್ಮಗಳು ಮತ್ತು ಕರ್ಮಜನಿತ ಫಲಗಳ ಅನುಭವ. ಇದಕ್ಕನುಗುಣವಾದ ಶ್ರೀ ಪರಮಾತ್ಮನ ಕಾರ್ಯ ಸಹಜವಾದದ್ದು. ಇದರಿಂದ ಅವನಿಗೆ ಪಕ್ಷಪಾತ ದೋಷ ಇಲ್ಲ. ದೇವತೆಗಳು ಹಾಗೂ ಇತರ ಮುಕ್ತಿಯೋಗ್ಯ ಜೀವರು ಅಜ್ಞಾನದಿಂದಾಗಲಿ, ಕಲ್ಯಾವೇಶದಿಂದಾಗಲಿ, ಶಾಪಾದಿ ನಿಮಿತ್ತವಾಗಲಿ ಪಾಪಕರ್ಮಗಳನ್ನು ಮಾಡ್ತಾರೆ. ಅವರ ಸ್ವರೂಪ ಪುಣ್ಯ ಸ್ವರೂಪ. ಇಲ್ಲಿಯೂ ಸಹ ಅವರ ಅನಾದಿ ಲಿಂಗ ದೇಹಗತ ರಜೋ ತಮೋ ಗುಣಗಳ ಪ್ರಾಚುರ್ಯ ರೂಪವಾಗಿ ಪಾಪ ಮಿಶ್ರ ಕರ್ಮಗಳು ಶ್ರೀಹರಿಯ ಬಿಂಬಕ್ರಿಯಾದ್ವಾರ ನಡೆಯುವವು. ಪಾಪಕರ್ಮಗಳ ಫಲ ಅವರಿಗೆ ಸಲ್ಲದು. ಈ ಕಾರಣದಿಂದ ನಿಸ್ಪೃಹನಾದ ನಿರಂಜನನು ಸಚೇತನರ ಪಾಪಕರ್ಮಗಳ ಫಲವನ್ನು ಶ್ರೀಹರಿಗೆ ಪ್ರೀತಿಕರವಲ್ಲದ ಜೀವೇಶರ ಐಕ್ಯ, ಮಿಥ್ಯ ಜ್ಞಾನ, ಭಗವದ್ವೇಷ, ಭಗವದ್ಭಕ್ತರ ದ್ವೇಷ ಇತ್ಯಾದಿ ಅನ್ಯ ಕರ್ಮಗಳನ್ನು ಮಾಡುವ ಅನುಗುಣ್ಯ ಜೀವರಿಗೆ ಪಾಪ ಕಾರ್ಯಕ್ಕೆ ಸಹಾಯಕರಾದ ಜನರಿಗೆ ಕೊಡುವನು. ಇದರಿಂದ ದೈತ್ಯರಿಗೆ ಪುಣ್ಯಕರ್ಮಗಳು ಸಜ್ಜನರಿಗೂ, ಸಜ್ಜನರ ಪಾಪಕರ್ಮಗಳು ದೈತ್ಯರಿಗೂ ಪರಸ್ಪರ ವಿನಿಮಯವಾಗುವವು. ಈ ಕರ್ಮ ಫಲಗಳ ಸಮತೋಲನ ಸ್ಥಿತಿ ಉಂಟಾಗುವುದು. ಇದೇ ದಯಾಸಮುದ್ರನಾದ ದೇವದೇವೇಶನ ನ್ಯಾಯ ರೂಪವಾದ ಪಾಪ ನಿಸ್ಪೃಹವಾದ ಮಹತ್ಕಾರ್ಯ. ಈ ರೀತಿ ಭಗವದ್ಭಕ್ತರನ್ನು ವಿಮುಕ್ತರನ್ನಾಗಿ ಮಾಡಿ ಅವರಿಗೆ ಅಂತಃಕರಣ ಶುದ್ಧಿಯನ್ನು ನೀಡಿ ಸದಾ ಸಂರಕ್ಷಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.